ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. Bigboss kannada ಸೀಸನ್ ಹನ್ನೊಂದರ ಕಾರ್ಯಕ್ರಮ ಮುಗಿದು ಆರು ತಿಂಗಳು ಉರುಳಿವೆ. ಹೊಸ ಸೀಸನ್ ಶುರುವಾಗೋಕೆ ಕಮ್ಮಿ ಅಂದ್ರೂ ಇನ್ನೂ ಎರಡು ತಿಂಗಳು ಟೈಮಿದೆ. ಹಾಗಂತ ಬಿಗ್ ಬಾಸ್ ತಂಡ ಸುಮ್ನೆ ಕೂತಿಲ್ಲ. ಬಿಗ್ ಬಾಸ್ ಹೊಸ ಸೀಸನ್ಗೆ ಆಫ್ ಸ್ಕ್ರೀನ್ ಕೆಲಸಗಳು ನಡೆಯುತ್ತಿವೆ. ಈ ಮಧ್ಯೆ ಕಂಟೆಸ್ಟೆಂಟ್ಸ್ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬಾರಿ ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಮುಂದುವರಿಯುತ್ತಾರೋ ಇಲ್ವೋ ಎಂಬ ಅನುಮಾನ ಬಿಗ್ ಬಾಸ್ ಪ್ರಿಯರಿಗೆ ಇದೆ. ಇದೇ ನನ್ನ ಕಟ್ಟಕಡೆಯ ಸೀಸನ್ ಅಂತ Bigboss kannada ಹನ್ನೊಂದರ ಶೋ ನಡೆಯುವಾಗಲೇ ಕಿಚ್ಚ ಸುದೀಪ್ ಟ್ವೀಟ್ ಮಾಡಿದ್ದರು. ಇದು ಬಿಗ್ ಬಾಸ್ ಪ್ರಿಯರಿಗೆ ಬಹಳ ಬೇಸರ ಉಂಟುಮಾಡಿತ್ತು. ಕಿಚ್ಚ ಸುದೀಪ್ ಅವರು ಮೊದಲು ಬಿಗ್ ಬಾಸ್ ಬಗ್ಗೆ ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು. ನಾನು ಯಾವ ಸಂದರ್ಭದಲ್ಲಿ ಟ್ವೀಟ್ ಮಾಡಿದ್ನೋ ಅದನ್ನ ನಾನು ಒಂದು ವೇದಿಕೆ ಮೇಲೆ ಉತ್ತರ ಕೊಟ್ಟಾಗ ಅವರಿಗೂ ಒಂದು ಗೌರವ ಇರುತ್ತದೆ. ಅದು ನಾನು ಅವರಿಗೆ ತೋರಿಸುವ ಗೌರವವೂ ಆಗಿರುತ್ತದೆ. ನನ್ನ ಟ್ವೀಟ್ಗೂ ಅರ್ಥ ಕೊಡೋಕೆ ಆ ವೇದಿಕೆ ಬೇಕು. ಆ ವೇದಿಕೆ ಬಂದಾಗ ಉತ್ತರ ಕೊಡೋಣ ಅಂತಲೂ ಕಿಚ್ಚ ಸುದೀಪ್ ಅವರು ಅದೇ ವೇದಿಕೆಯಲ್ಲಿ ಹೇಳಿದ್ದರು. ಕಳೆದ ವಾರವಷ್ಟೇ Bigboss kannada ಸೀಸನ್ ಹನ್ನೆರಡರ ಬಗ್ಗೆ colours kannada ವಾಹಿನಿಯು ಬಿಗ್ ಅಪ್ಡೇಟ್ ನೀಡಿದೆ. ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ಅನ್ನು ಸುದೀಪ್ ಅವರು ನಿರೂಪಣೆ ಮಾಡಲ್ಲ ಎಂಬ ಟಾಕ್ ಇರುವಾಗಲೇ ಪ್ರೆಸ್ ಮೀಟ್ ಕರೆದು ಅಪ್ಡೇಟ್ ನೀಡಿತ್ತು colours kannada. ಸುದೀಪ್ ಅವರು ಬಿಗ್ ಬಾಸ್ ಹೋಸ್ಟ್ ಆಗಿ ಮುಂದುವರಿಯಲಿದ್ದಾರೆ ಎಂಬುದನ್ನು ಖಚಿತಪಡಿಸಿತ್ತು. ಒಂದ್ವೇಳೆ ಇದೇ ನಿಜವಾದ್ರೆ ಬಿಗ್ ಬಾಸ್ ಇತಿಹಾಸದಲ್ಲೇ ದೊಡ್ಡ ದಾಖಲೆಯಾಗುವುದು ಖಚಿತ. ಅದು ಹೇಗಂದ್ರೆ ಬಿಗ್ ಬಾಸ್ ಹಿಸ್ಟರಿಯಲ್ಲೇ ಯಾವುದೇ ಭಾಷೆಯಲ್ಲಿ ಯಾವುದೇ ಹೋಸ್ಟ್ ಸಹ ಒಂದೇ ಸಮ ಹನ್ನೆರಡು ಸೀಸನ್ಗಳನ್ನ ನಡೆಸಿಕೊಟ್ಟಿಲ್ಲ. ಆದರೆ ಈಗ ಕನ್ನಡದಲ್ಲಿ ಪ್ರೂವ್ ಮಾಡಲಿದ್ದಾರೆ ಕಿಚ್ಚ ಸುದೀಪ್. ಇದೀಗ ಎಲ್ಲರ ಪ್ರಶ್ನೆ Bigboss kannada ಸೀಸನ್ ಹನ್ನೆರಡು ಯಾವಾಗ ಆರಂಭವಾಗಲಿದೆ ಎಂಬುದು. ಈ ಬಗ್ಗೆ ಕಿಚ್ಚ ಸುದೀಪ್ ಅವರು ಸುಳಿವು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಶೋ ಇದ್ದಾಗ ಸುದೀಪ್ ಸಿನಿಮಾಗಳ ಶೂಟಿಂಗ್ ಒಂಚೂರು ವ್ಯತ್ಯಾಸ ಆಗುವುದು ಖಚಿತ. ಈಚೆಗೆ ಪ್ರೆಸ್ ಮೀಟ್ ಒಂದರಲ್ಲಿ ಮಾತನಾಡುವಾಗ ಈ ಬಗ್ಗೆ ಮಾತನಾಡುತ್ತಾ, ಈ ಬಾರಿ ಬಿಗ್ ಬಾಸ್ ಶುರುವಾಗುವುದು ಸೆಪ್ಟೆಂಬರ್ ಎಂಡ್ನಲ್ಲಿ. ಅಲ್ಲಿ ವೀಕೆಂಡ್ಸ್ ಮಾತ್ರ ಶೂಟಿಂಗ್ ಇರುತ್ತದೆ ಎಂದಿದ್ದಾರೆ ಕಿಚ್ಚ ಸುದೀಪ್. ಅಂದ್ರೆ Bigboss kannada ಸೀಸನ್ ಹನ್ನೆರಡು ಶೋ ಸಾಮಾನ್ಯವಾಗಿ ಭಾನುವಾರದಂದು ಪ್ರಾರಂಭವಾಗುತ್ತದೆ. ಈಗ ಸುದೀಪ್ ನೀಡಿರುವ ಹಿಂಟ್ ಗಮನಿಸಿದರೆ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಈ ಬಾರಿಯ Bigboss kannada ಹನ್ನೆರಡು ಆರಂಭವಾಗುವ ಸಾಧ್ಯತೆ ಇದೆ.